ಜನನಿ ಆಜ್ಞೆಯಲಿ ಮಾಲಿನಿಯೋ, ಜನನಿ ಆಜ್ಞೆಯಲಿ ಮಾಲಿನಿಯೋ, ವರತನು ಜನ ಬೇಕೆಯಲಿ ಕಾಮಿನಿಯೋ, ವರ ತನುಜ ಬೇಕೆಯಲಿ ಕಾಮಿನಿಯೋ, ಮಾಲಿನಿಯೋ ಕಾಮಿನಿಯೋ. ಆ ಕನಕ ಗರ್ಭನ ತಪವನೋ ಗೈವೆ ಎನ್ನುತ್ತಲೇ, ಕನಕ ಗರ್ಭನ ಕನಕ ಗರ್ಭನ ತಪವನೋ ಗೈವೆ ಎನ್ನುತ್ತಲೇ, ವನಕಾಗಿ ನಡೆತಂದು ಮನದಿ ಯೋಚಿಸಿದಳು. ಕನಕ ಗರ್ಭನ ತಪವನೋ ಗೈವೆ ತಪವನೋ ಗೈವೆ ಎನ್ನುತ್ತಲೇ, ವನಗಾಗಿ ನಡೆತಂದು ಮನದಿ ಯೋಚಿಸಿದಳು ಯೋಚಿಸಿದಳು. ಆ ಆ ಆ ಕನಕ ಗರ್ಭನ ತಪವನು ಗೈವೆ ಎನ್ನುತ್ತಲೇ, ವನಗಾಗಿ ನಡೆತಂದು ಮನದಿ ಯೋಚಿಸಿದಳು. ಜನನಿಯಾಜ್ಞೆಯಲ್ಲಿ ಮಾಲಿನಿಯೋ, ವರತನುಜಾಪೇಕ್ಷೆಯಲ್ಲಿ ಕಾಮಿನಿಯೋ, ವರತನುಜಾಪೇಕ್ಷೆಯಲ್ಲಿ ಕಾಮಿನಿಯೋ ಮಾಲಿನಿಯೋ. ಆ.
ಸಪ್ತ ಸಾಗರದಿಂದ ಮೇಲೆತ್ತಿದಂತಹ ಮುತ್ತಿನೋಪಾದಿಯಲ್ಲಿ, ಸಪ್ತ ಸ್ವರದಿಂದ ಹೊರಹೊಮ್ಮಿದಂತಹ ರಾಗದೋಪಾದಿಯಲ್ಲಿ.
ಆ
ಸಪ್ತವರ್ಣದಿಂದ ಹೊರಚಿಮ್ಮಿದ ಕಾಮನ ಬಿಲ್ಲಿನ ಹಾಗೆ ಶೋಭಾಯಮಾನವಾಗಿ ವರ್ಣ ರಂಜಿತವಾಗಿ ಶೋಭಿಸ್ತಾ ಉಂಟು ನಮ್ಮ ಈ ಶೋಣಿತಾಪುರ.
ಹ್ಮ್ ಹ್ಮ್
ಲೋಕ ಒಂದೇ ಆಗಿ ಗುರುತಿಸಿಕೊಂಡದ್ದು ನನ್ನ ತಂದೆ ಕಶ್ಯಪ ಬ್ರಹ್ಮ.
ಆ
ಲೋಕ ನಿಂದನಾಗಿ ಗುರುತಿಸಿಕೊಂಡಿದ್ದು ನನ್ನ ತಾಯಿ ದಿತಿ ದೇವಿ.
ಓ
ತನ್ನ ತಾಯಿಯನ್ನ ಲೋಕ ನಿಂದಿಸುವುದಕ್ಕೂ ಬಲವಾದ ಕಾರಣವೆನ್ನುವುದುಂಟು.
ಏನು?
ಸುರರನ್ನ ದ್ವೇಷ ಮಾಡುತ್ತಾಳೆ ಎನ್ನುವ ಹಾಗೆ ಅಮ್ಮನ ನೆಲೆಯಲ್ಲಿ ನಿಂತು ಆಲೋಚನೆ ಮಾಡುವುದಿದ್ದರೆ ಅಮ್ಮ ಆಲೋಚನೆ ಮಾಡುವುದು ನೂರಕ್ಕೆ ನೂರು ಸರಿ ಉಂಟು ಸ್ವಾಮಿ.
ಹ್ಮ್ ಹ್ಮ್ ಆ ಹೌದಾ ಹೌದಾ?
ಸಿಗಬೇಕಾದಂತ ಸ್ವರ್ಗ ಗದ್ದುಗೆಯನ್ನು ಮೋಸದಿಂದ ಆಳುತ್ತಿದ್ದಾರೆ ಬಾಳುತ್ತಿದ್ದಾರೆ ದೇವತೆಗಳು.
ಹಾ ಹಾ
ನ್ಯಾಯವಾಗಿ ಕೇಳದೆ ಹೋದ ಅದೆಷ್ಟೋ ಮಂದಿ ನಮ್ಮವರನ್ನ ಕೊಂದವರಿದ್ದಾರೆ ದುಷ್ಟರು ಎನ್ನುವ ಹಾಗೆ.
ಹಾ ಹಾ ಹ್ಮ್
ಹಾಗಿರುವಾಗ ಅಮ್ಮನಿಗೆ ನನ್ನ ಮೇಲೆ ನಿರೀಕ್ಷೆ ಬೇರೆಯಾಗಿತ್ತು. ಗಂಡು ಮಕ್ಕಳಿಂದ ಆಗದೇ ಇರುವ ಕಾರ್ಯವನ್ನು ಹೆಣ್ಣಾದ ನನ್ನಿಂದ ಸಾಧಿಸಿಕೊಳ್ಳಬೇಕು ಎನ್ನುವ ಹಾಗೆ ಅಮ್ಮನೇ ಕರೆದಾಡಿದಂತ ಮಾತು.
ಹಾ ಹಾ ಏನಂತ?
ನೇರವಾಗಿ ಅರಣ್ಯ ಗರ್ಭವನ್ನು ಸೇರು, ಹಿರಣ್ಯ ಗರ್ಭದ ಕುರಿತಾಗಿ ತಪಸ್ಸನ್ನು ಆಚರಿಸು.
ಹ್ಮ್
ಬಂದ ಭಗವಂತನಲ್ಲಿ ತನ್ನ ನಿಜ ಗರ್ಭದಲ್ಲಿ ಭೂಗರ್ಭವನ್ನು ಆಳುವಂತ ಮಗನನ್ನು ಪಡೆ ಮಗಳೇ ಎನ್ನುವ ಹಾಗೆ ಅಮ್ಮ ಆಡಿದ ಮಾತನ್ನ ಶಿರದಲ್ಲಿ ಧರಿಸಿ ನೇರವಾಗಿ ಓ ಹೀಗೆ ಬರುವಂತ ಹೊತ್ತಿಗೆ ನೋಡಿದವರೆಲ್ಲ ಹೇಳಿದ್ರಲ್ಲ, ಜನನಿ ಆಜ್ಞೆಯಲ್ಲಿ ಮಾಲಿನಿ ಎನ್ನುವ ಹಾಗೆ.
ಓಹೋ ಹಾ ಹಾ ಹೀಗೆ ಏನಂತ? ಹ್ಮ್
ಹಾಗಿರುವಾಗ ನನ್ನ ತಾಯಿ ನನ್ನ ಪಾಲಿಗೆ ಆಜ್ಞೆ ಮಾಡಿದ್ದೆ? ಖಂಡಿತವಾಗಿ ಇಲ್ಲ ಸ್ವಾಮಿ.
ಹಾ
ಕಣ್ಣಿಗೆ ಕಾಣದೇ ಇರುವ ಹತ್ತು ದೇವರಿಗಿಂತ ಕಣ್ಣಿಗೆ ಕಾಣುವ ಹೆತ್ತ ತಾಯಿಯನ್ನೇ ದೇವರೆನ್ನುವ ಹಾಗೆ ಗ್ರಹಿಸಿದೆ.
ಹ್ಮ್ ಹಾ
ಹೆತ್ತಬ್ಬೆಯ ಮುದ್ದಿನ ಮಗಳಾಗಬೇಕೆನ್ನುವ ಕಾರಣಕ್ಕಾಗಿ ನೇರವಾಗಿ ಬಂದು ನಿಂತಿದೆ ದಟ್ಟವಾದ ಕಾನನ ಪ್ರದೇಶ.
ಹ್ಮ್ ಹ್ಮ್ ಹಾ ಹ್ಮ್
ತಪಸ್ಸನ್ನು ಆಚರಿಸಬೇಕು, ತಡ ಮಾಡುವುದಲ್ಲ, ಸಾಗಿ ಬಿಡ್ತೇನೆ ಸಾಗಿ ಬಿಡ್ತೇನೆ.
ಎಂತ ಹೊರಟದ್ಯಾ?
ಹೋಗುದೇ ಎಷ್ಟು ಬೇಗ?
ಹಾ
ಈಗ ಹೋದ್ರೆ ಉಳಿದ ತರ ನೋಡುದೇ ಹಾಗಲ್ಲ ಆಲೋಚನೆ ಮಾಡುವುದೀಗ ನಾನು ನಾನು ಈಗಲೇ ಹೋಗಿ ತಪಸ್ಸನ್ನು ಆಚರಿಸಿದೆ ಅಂತ ಆದ್ರೆ ನನ್ನ ಕುರಿತಾಗಿ ನಾನು ಆಲೋಚನೆ ಮಾಡುವುದು ಯಾವಾಗ?
ಸರಿ. ಹಾ ಹಾ
ದಟ್ಟವಾದ ಕಾನೂನಿನ ಮಧ್ಯದಲ್ಲಿ ನಾನು ಒಬ್ಬಳೇ ಇದ್ದೇನೆ.
ಹ್ಮ್
ಈಗ ನನ್ನ ಮನದಲ್ಲಿ ಭಾವಗಳೆಲ್ಲವೂ ಬದಲಾಗುತ್ತಾ ಉಂಟು.
ಹಾ
ಭಯದ ಕಾರ್ಮೋಡವೆನ್ನುವುದು ಆವರಿಸಿಕೊಳ್ತಾ ಉಂಟು. ನೋಡಿ, ಮೋಡ ಎಲ್ಲ ಆವರಿಸಿಕೊಳ್ತಾ ಉಂಟು ಹೌದಾ?
ಹ್ಮ್
ನನ್ನ ಮನಸ್ಸಿನಲ್ಲಿಯೂ ಹಾಗೆ ಆಗ್ತಾ ಉಂಟು.
ಹ್ಮ್.
ಹಾಗಿರುವಾಗ ಯಾಕೆ ಹೀಗೆ ನಾನು ಅಂದುಕೊಂಡಿದ್ದೇನೆ? ಕಾರಣ ಎಂತದ್ದು? ನಾನೀಗ ಕಾಣುವುದಕ್ಕೆ ಹೇಗಿದ್ದೇನೆ?